Audio Jungle. Audio Jungle.
ಇಂದು ಕುಣಿಗಲ್ನಲ್ಲಿ ರಾಜ್ಯ ರೈತರ ಸಂಘ ಪರ್ವ ವತಿಯಿಂದ ಐದು ವಾರ್ಷಿಕೋತ್ಸವ ಹಾಗೂ ವಿಶ್ವ ರೈತರ ದಿನಾಚರಣೆ ತುಂಬಾ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಅರುಣ್ ಕುಮಾರ್, ಟಿವಿ ವಿಜಯಕುಮಾರ್, ಉಪ ಅಧ್ಯಕ್ಷರು ಹಾಗೂ ಕರ್ನಾಟಕ ಪ್ರಚಾರ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಅಬ್ದುಲ್ ಶುಕೂರ್ ಗುರುಜಿಯವರು, ರಾಜ್ಯದ ಅನೇಕ ಜಿಲ್ಲಾ ಪದಾಧಿಕಾರಿಗಳ ಹಾಗೂ ರೈತರು ಹಾಗೂ ಕುಣಿಗಲ್ ಸ್ಥಳೀಯ ರೈತರು ಹಾಗೂ ಗ್ರಾಮಸ್ಥರು ಬೃಹತ್ ರ್ಯಾಲಿಯಲ್ಲಿ ಪಾಲ್ಗೊಂಡ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು ಮತ್ತು ತಾಲೂಕು ಕಚೇರಿಯ ತೆರಳಿ ರಾಷ್ಟ್ರೀಯ ದಿನಾಚರಣೆ ಅಂತ ಸರ್ಕಾರ ರಜೆ ಘೋಷಣೆ ಮಾಡಬೇಕು ಅಂತ ತಾಲೂಕು ದಂಡಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸಿದರು.
ಚಪ್ಪಾಳೆ ಮುಖಾಂತರ ಜಗದೀಶ್ ಅವ್ರನ್ನ welcome ಮಾಡ್ಕೊತಾ ಇದ್ದೀವಿ. ನಮ್ಮ ಹೈಕೋರ್ಟ್ ವಕೀಲರಾದಂತಹ ಖ್ಯಾತಿಯ ನಾರಾಯಣ ಸ್ವಾಮಿ ಅವರು ಎರಡು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನಗೆ ಗೊತ್ತಿಲ್ಲ ಈ ರೈತ ದಿನಾಚರಣೆ ದಿವಸ ಇದು ಯಾವ ದುಸ್ಥಿತಿ ಅಂತ ನನಗೆ ಅರ್ಥ ಆಗ್ಲಿಲ್ಲ. ನನ್ನ ಪ್ರಕಾರ ತಹಶೀಲ್ದಾರ್ ಆಗ್ಲಿ, ಡಿಸ್ಟ್ರಿಕ್ಟ್ ಕಮಿಷನರ್ ಡಿ ಸಿ ಆಗ್ಲಿ, ಮುಖ್ಯಮಂತ್ರಿ ಆಗ್ಲಿ, ಮೊದ್ಲು ಅವರು ನಿಮ್ಮನೆ ಬಾಗ್ಲಿಗೆ ಬರ್ಬೇಕು. ನಾನು ಇವತ್ತು ಬಂದಿದ್ದೇನಂದ್ರೆ ರೈತ ನಿಮ್ಮನೆ ಬಾಗ್ಲಿಗೆ, ನೀವ್ ಯಾಕೆ ಅವ್ರ ಮನೆ ಬಾಗ್ಲಿಗೆ ಬಂದ್ರಿ ಅಂತ ನನಗೆ ಅರ್ಥ ಆಗ್ಲಿಲ್ಲ. ಮೊದ್ಲು ತಿಳ್ಕೊಳ್ಳಿ, ನಿಮ್ಮ ಜಾಗಕ್ಕೆ ಅವ್ರನ್ನ ಕರ್ಸ್ಕೊಳ್ಳೋ ಶಕ್ತಿ ಇರೋದು ನಿಮಗ್ ಮಾತ್ರನೇ, ಆ ತಾಕತ್ತಿರೋದು ನಿಮಗ್ ಮಾತ್ರನೇ. ಯಾವನು ಯಾವನು ದೊಡ್ಡವನಲ್ಲ. ಈ ದೇಶದಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ಈ ದೇಶದಲ್ಲಿ ಭ್ರಷ್ಟರೇ ಕಡಿಮೆ ಭ್ರಷ್ಟರನ್ನ ಹುಡುಕುವಂತ ಪರಿಸ್ಥಿತಿ ಇವತ್ತಿದೆ. ಮೊದಲನೇದಾಗಿ ನಿಮ್ಮಲ್ಲಿ ಒಗ್ಗಟ್ಟನ್ನ ಸಾರ್ಕೊಬೇಕು. ಇವತ್ತು ತಹಶೀಲ್ದಾರ್ ಆಗ್ಬೋದು ಅಥವಾ ಇವ್ರಾಗ್ಬೋದು ಅಥವಾ ಮುಖ್ಯಮಂತ್ರಿ ಆಗ್ಬೋದು, ಎಲ್ಲರೂ ರೈತರೇ. ನಾನು ಈಗ ತಾನೇ ಒಂದು ಯಾವ್ದೋ ಒಂದು ಸ್ಟೇಟ್ಮೆಂಟ್ ಹೇಳ್ತಾ ಇದ್ದೆ, ಒಬ್ಬ ರೈತನ ಸಾವು ಸಾವಲ್ಲ, ದೇಶದ ಸೋಲು ಅಂತ. ದೇಶದ ಸೋಲದು. ಇವತ್ತು ಸೈನಿಕ ಸತ್ರೆ ಕಡೆ ಪಕ್ಷ ಒಬ್ಬ ಹುತಾತ್ಮ ಅಂತ ಹೇಳ್ತಾರೆ, ಒಬ್ಬ ರೈತ ಸತ್ರೆ ಏನಂತಾರೆ, ಅವನ ಮನೆ ಸಾವಿಗೂ ಕೂಡ ಹೋಗೋಕೆ ಜನ ಬಂದಿರಲ್ಲ, ಕಡಿಮೆ ಜನ ಇರ್ತಾರೆ. ಇಂಥ ಸ್ಥಿತಿ ನಮ್ದಿರೋದು. ಇದು ಬೇಕಾ? ನಾನೊಬ್ಬ ನಾನು ಕೂಡ ಒಬ್ಬ ರೈತನ ಮಗ, ಇದೇ ತುಮಕೂರು ಜಿಲ್ಲೆಯವನೇ.
ಎಲ್ಲದಕ್ಕೂ ಕೇಳಬೇಕು, ಬೇಡ್ಕೋಬೇಕು, ಗೋಳಾಡ್ಬೇಕು. ನಮ್ಮ ಪರಿಸ್ಥಿತಿ ಯಾ ಯಾವ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ಈ ವ್ಯವಸ್ಥೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತು ಎಲ್ಲ ಒಂದು ಈಗ ಸಮುದಾಯಗಳಿರ್ಬೋದು, ಎಲ್ಲ ಒಂದು ವರ್ಗ ಇರ್ಬೋದು, ಎಲ್ಲ ಜಯಂತಿಗೂ ಒಂದು ರಜೆ ಅನ್ನೋದಿದೆ. ನಮ್ಮ ರೈತರ ಹಬ್ಬಕ್ಕೆ ರಜೆ ಇಲ್ಲ. ಇವರು ಗಂಟೆ ನಾಳೆಗೆಲ್ಲ ಕೊಟ್ರೆ ಕೊಡ್ಬೋದು. ಯಾಕೆ ಹೇಳಿ? ನಮ್ಮ ರೈತರಲ್ಲಿ ಒಗ್ಗಟ್ಟಿಲ್ಲ. ನಾವು ಬೆಳೆದಂತ ಬೆಳೆಗೂ ಬೆಲೆ ಇಲ್ಲ, ಬೆಲೆ ಇಲ್ಲ.
ನಮ್ಮ ಕುಣಿಗಲ್ ತಾಲೂಕಲ್ಲಿ ಈ ವರ್ಷ ಆಚರಣೆ ಮಾಡಬೇಕು ಅಂತ. ಅದೇ ರೀತಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ರೈತ ಸಂಘ ಮತ್ತು ರೈತ ಪರವಾದ ವತಿಯಿಂದ ಕುಣಿಗಲ್ ಪ್ರವಾಸಿ ಮಂದಿರದಿಂದ ತಾಲೂಕು ಆಫೀಸರ್ವರೆಗೂ ಒಂದು ಬೃಹತ್ ರ್ಯಾಲಿಯನ್ನು ಬಂದು ಅಲ್ಲಿ ತಹಸೀಲ್ದಾರ್ ಅವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟು ಈ ಈ ಹಾಲ್ನಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಅವರ ಅಧ್ಯಕ್ಷತೆಯಲ್ಲಿ ಮಾಡಿರ್ತೀವಿ.
ಕಾರ್ಯಕ್ರಮಕ್ಕೆ ಯಶಸ್ವಿನಿಯಾಗಿ ನಡೆಸ್ಕೊಡ್ಲಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಅರುಣ್ ಕುಮಾರ್ ಅವರು ಕಾರಣ. ಈ ಒಂದು ಕಾರಣದಲ್ಲಿ ನಾವು ಏನು ರೈತರಿಗೆ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಈ ಕೆಲವು ನಿಮಿಷಗಳಿಂದ ಏನೋ ಒಂದು ಮಾಹಿತಿ ಬಂತು ನನಗೆ. ಆಯಿತು, ಸಂತೋಷವಾಗಿ ಇವತ್ತು ನನ್ನ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಮುನಿಯಪ್ಪರಾಗಿರ್ಬೋದು, ನಮ್ಮ ರಾಜ್ಯಾಧ್ಯಕ್ಷರಾದ ಅರುಣ್ ಕುಮಾರ್ ಅವರಾಗಿರ್ಬೋದು, ನಾವು ಗಟ್ಟಿಯಾಗಿ ಕೊನೆವರೆಗೂ ಇರ್ತೀವಿ. ಯಾರೋ ಹೇಳಿದ್ರಂತೆ ಎಷ್ಟು ದಿನ ಅಣ್ಣ ತಮ್ಮಂದಿರಾಗಿರ್ತಾರೆ ನೋಡೋಣ ಅಂತ, ಅದು ಕೊನೆವರೆಗೂ ನಾವು ಇರ್ತೀವಿ ಅಂತ ಹೇಳಿ ಈ ವೇದಿಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೂ ಕೂಡ ಅದೊಂದು ಮೆಸೇಜ್ ಬಂತು.
ಸರ್, ನಮ್ಮದು ರೈತ ಪರ್ವ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ರಿಜಿಸ್ಟ್ರೇಷನ್ ಆಯಿತು. ಹಾಗಾಗಿ ಇದನ್ನು ಒಂದೇ ಜಿಲ್ಲೆ ಒಂದೇ ತಾಲೂಕಿನಲ್ಲಿ ನಾವು ವಿಶ್ವ ರೈತ ದಿನಾಚರಣೆ ಆಚರಿಸ್ತಾ ಇಲ್ಲ. ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತ ಪ್ರತಿಯೊಂದು ವರ್ಷ ಅಂದರೆ ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಲ್ಲಿ ಮಾಡ್ತಾ ಬಂದಿದ್ದೀವಿ.
ಮೊದಲು ಎಲ್ಲ ರೈತಾಪಿ ಜನಗಳಿಗೆ ನಮಸ್ಕಾರ. ಯಾಕೆಂದರೆ ನಾನು ಹೊರಗಡೆ ಬಂದಂಥ ಹೆಣ್ಮಗಳಲ್ಲ. ಜೀವನದಲ್ಲಿ ಏನಾದ್ರು ಒಂದು ತೊಂದರೆ ಘಟನೆ ನಡೆದಾಗಲೇ ಒಂದು ಹೆಣ್ಮಗಳು ಹೋರಾಟಕ್ಕೆ ಅಂತ ಇಳಿಯೋದು. ರೈತ ಪರ್ವ ಸಂಘಟನೆಗೆ ಒಂದು ಹೆಣ್ಣು ಏನು ಮಾಡ್ತಾಳೆ ಅಂತ ಚಾಲೆಂಜ್ ಮಾಡಿದ್ರು ಎಲ್ಲರೂ. ನಾನು ಸಾಮಾನ್ಯ ಹಾರ್ಟ್ ಪೇಷಂಟೆ, ಮಾತಾಡ್ತಾನೂ ನನ್ನ ಪ್ರಾಣ ಹೋಗ್ಬೋದು. ಅಂಥದ್ರಲ್ಲಿ ನಾವು ಇಷ್ಟೆಲ್ಲ ಸಾಧನೆ ಮಾಡ್ತಾ ಇದ್ದೀವಿ ಅಂತಂದರೆ, ಇವಾಗ ರೈತ ಪರ ಸಂಘಟನೆಗೆ ರಾಜ್ಯಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ, ಕನ್ನಡ ಪರ ಹೋರಾಟಗಾರ್ತಿಯಾಗಿದ್ದೀನಿ, ನ್ಯಾಷನಲ್ ಹ್ಯೂಮನ್ ರೈಟ್ ಪ್ರೆಸಿಡೆಂಟ್ ಆಗಿದ್ದೀನಿ, I P S Bhaskar ಅವ್ರ ಜೊತೆ R R Nagar lady tiger ಅಂತ ಬಿರುದು ಕೊಟ್ಟಿದ್ದಾರೆ, ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದ್ದೀನಿ. ಈಗ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀನಿ, ಆಮ್ ಆದ್ಮಿ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದೀನಿ. ಇಲ್ಲಿ ನಾವು ಮಾಡ್ತಾ ಇರೋದು ಸೇವೆ ಮುಖ್ಯ. ಇವಾಗ ಅರುಣ್ ಸರ್ ನಮ್ಗೆ ಐದು ವರ್ಷದ ಹಿಂದಿನ ಪರಿಚಯ, ಸ್ವಲ್ಪ ಯಾರೋ ಹೆಸರು ನನಗೆ ಗೊತ್ತಿಲ್ಲ, ಆದ್ರೂ ಎಲ್ರಿಗೂ thanks ಹೇಳ್ತೀನಿ. ಯಾಕೆ ಪ್ರೀತಿ ವಿಶ್ವಾಸದಿಂದ ನೋಡಿಕೊಂಡ್ರು. ಯಾವುದೇ ಒಂದು ಸ್ಟೇಜಲ್ಲಾದರೆ ಮೇಲು ಕೀಳು ಭಾವನೆ ಮಾಡ್ತಾರೆ, ಇಲ್ಲ ಆ ಥರ ಮಾಡಲಿಲ್ಲ. ಮನುಷ್ಯನ್ಗೆ ಅದು ಮುಖ್ಯ. ನಾನು ಅದನ್ನ ಇಷ್ಟಪಡ್ತೀನಿ ಯಾವತ್ತು ಯಾವುದೇ ವೇದಿಕೆಗೆ ಹೋದ್ರು ನಾವಿಲ್ಲದೆ ನೀವು ರಾಜ್ಯಾಧ್ಯಕ್ಷರಾಗಲ್ಲ, ಹಿಂದೆ ಇರೋರನ್ನ ಯಾವತ್ತೂ ಕೇವಲವಾಗಿ ನೋಡಬೇಡಿ. ಈಗ ರೈತ ಬೆನ್ನೆಲುಬು ಅಂತ ಹೇಳ್ತಾರೆ, ಹೌದು, ಅವ್ರ ಕೈ ಕೆಸರಾದರೆ ನಮ್ಮ ಬಾಯಿ ಮೊಸರು.
ಇವತ್ತಿನ ದಿನ ರೈತರ ದಿನ ದಿನಾಚರಣೆ ಮಾಡಿರೋದಕ್ಕೆ ಇವತ್ತು ಕಾರಣ ನಮ್ಮ ವಿಜಯಗೌಡರು. ಇದನ್ನು ಏನಕ್ಕೆ ಹೇಳ್ತೀನಿ, ಫಸ್ಟು ನಾನು ಗುರುತಿಸ್ಕೊತೀನಿ. ನನ್ನ ಹೆಸರು ಡಾಕ್ಟರ್ ಅಬ್ದುಲ್ ಶಕೂರ್ ಗುರುಗಳು. ನನ್ನ ಹೆಸರು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಲ್ಲಿರೋ ಒಬ್ಬ ಸಾಮಾನ್ಯ ಮನುಷ್ಯ. ಇವತ್ತು ನಾನು ಕುಣಿಗಲ್ಗೆ ಮತ್ತು ಹುಲಿದುರ್ಗಕ್ಕೆ, ಹೆಬ್ಬೂರ್ಗೆ, ತುಮಕೂರ್ಗೆ, ಇಡೀ ನಮ್ಮ ಕುಣಿಗಲ್ ತಾಲೂಕು, ಮೈಸೂರು ಜಿಲ್ಲೆ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ ಮತ್ತು ಹುಲಿದುರ್ಗ ತಾಲೂಕು ಪ್ರತಿಯೊಂದರಲ್ಲೂ ನಾನು ಇವತ್ತು ಈ ಊರಿಗೆ ನಾನು ಕಾಲ್ ಮಾಡಿ ಹೆಚ್ಚು ಕಡಿಮೆ ಒಂದು ಹದಿನೇಳರಿಂದ ಹದಿನೆಂಟು ವರ್ಷ ಆಯಿತು. ನಾನು ಹದಿನೇಳರಿಂದ ಹದಿನೆಂಟು ವರ್ಷ ಆಯಿತು. ಇದೇ ಥರ ನಮ್ಮ ವಿಜಯಗೌಡರು ನಾವು ಸ್ನೇಹಿತರು ಅದು ಆದಾಗ ನಾನು ವಿಜಯಗೌಡರಿಗೆ ಹೇಳಿದೆ, ವಿಜಯಗೌಡರು ಇವತ್ತು ನಾವೊಂದು ರೈತ ಸಂಘಟನೆ ಮಾಡಬೇಕು, ನಾನೊಂದು ರೈತ ಪರ್ವದಲ್ಲಿ ಗುರುತಿಸ್ಕೊಂಡವರ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರಾಗಿ ಕರ್ನಾಟಕ ನನ್ನನ್ನು ಗುರುತಿಸ್ಕೊಂಡವ್ರೆ. ಇವತ್ತು ನೀವು ಒಂದು ನಮ್ಮ ನಮ್ಮ ಜೊತೆಯಲ್ಲಿ ಸೇರಿ ಇವತ್ತೊಂದು ಕಾರ್ಯಕ್ರಮಕ್ಕೆ ಸೇರ್ಪಡೆ ಆಗಬೇಕು, ನೀವು ರೈತರಲ್ಲಿರಬೇಕು, ಇದಕ್ಕೆ ಏನು ಹೇಳ್ತೀರಾ ಅಂತ ನಾನು ಮೊದಲನೇ ಆಗಿ ನಾನು ಗುರುತಿಸ್ಕೊಂಡಿದ್ದು ಇವ್ರಿಗೆ ಮೊದಲನೇ.
ಇವಾಗ ಆಲ್ರೆಡಿ ನರೇಂದ್ರ ಮೋದಿ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಎಲ್ರಿಗೂ ಕೂಡ ಮನವಿ ಕೊಟ್ಟಿದ್ದೀವಿ. ಇವತ್ತು ಕುಣಿಗಲ್ ತಾಲೂಕಿನ ದಂಡಾಧಿಕಾರಿಗಳಾದಂತಹ ಶ್ರೀಮತಿ ರಶ್ಮಿ ಮೇಡಮ್ ಅವರಿಗೆ ಈ ಮನವಿನ ಕೊಡ್ತಾ ಇದ್ದೀವಿ. ದಯಮಾಡಿ ಇದನ್ನ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ ಏನು ಇವತ್ತು ಮೂವತ್ತಾರು ಸರ್ಕಾರಿ ಜಯಂತಿಗಳನ್ನಾಗಿ ಆಚರಣೆ ಮಾಡ್ತಾರೋ ಅದರ ಪಟ್ಟಿನಲ್ಲಿ ಇವತ್ತು ವಿಶ್ವ ರೈತ ದಿನಾಚರಣೆಯಾಗಿ ರಾಷ್ಟ್ರೀಯ ಹಬ್ಬಗಳ ಪಟ್ಟಿಗೆ
ಆಗಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ರೈತ ಪರ್ವದಿಂದ ಕೇಳ್ಕೊತಾ ಇದೀವಿ. ಅದೇ ರೀತಿ ನಮ್ಮ ಎಲ್ಲ ಕುಣಿಗಲ್ ಬಾಂಧವ.
ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪಂ ಸರ್ವ.
ದೀಪಂ ಸಾಧ್ಯತೆ ಸರ್ವಂ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯ ಧನ ಸಂಪದ.
ಸರ್, ಇಲ್ಲಿ ನೋಡಿ ಸರ್. ಹಲೋ ಸರ್. ಮೇಡಮ್, ಇಲ್ಲಿ ನೋಡಿ. ಹಲೋ ಮೇಡಮ್. ಹಾಂ, ಇಲ್ಲಿ ನೋಡಿ ಸರ್. ಹಲೋ. ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳ ಸರ್, ಇಲ್ಲಿ ನೋಡಿ ಸರ್. ಇಂದ್ರಾಣಿ ಮೇಡಮ್ ಅವರೇ, ಅವರು ಕೂಡ ಧನ್ಯವಾದಗಳು.
Audio Jungle. Audio Jungle.